ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬರ್ರಿ, ಇವತ್ತು ನಮ್ಮ vlog ಯಾವ ಥರ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು 6 ಗಂಟೆಗೆ ಎದ್ದಿದ್ದೇನೆ ರೀ. ಎದ್ದು ಸ್ವಲ್ಪ ಎಲ್ಲ ಫ್ರೆಶ್ ಅದನ್ನೆಲ್ಲ ಆಗಿ ಒಂಚೂರು ಮೊಬೈಲ್ ನೋಡ್ಕೊತಾ ಕೂತು ಮಾಡಿ, ಆಮೇಲೆ ಮತ್ತು ಜಳಕಕ್ಕೆ ಅದನ್ನೆಲ್ಲ ಕೂಡ ಒಂಚೂರು ಕ್ಲೀನ್ ಮಾಡಿಕೊಂಡು ಮತ್ತು ಈಗ ಜಳಕಕ್ಕೆ ನೀರು ಇಟ್ಟೀನಿ ರೀ. ಲಗೂಟ್ ಎದ್ರೂ ಮತ್ತು ಇನ್ನೂ ಕೆಲಸ ಏನಿರ್ತಪ್ಪ, ಎದ್ದ ಮ್ಯಾಗ ಎಲ್ಲರೂ ಎದ್ದ ಮ್ಯಾಗನೇ ಮತ್ತು ನಾಷ್ಟ ಮಾಡ್ಬೇಕಲ್ರಿ. ಹಾಗಾಗಿ ಮತ್ತು ನಾನು ಒಂಚೂರು ಅಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾರ್ನಿಂಗ್ ನೋಡ್ಕೋತ ಮತ್ತು ಹಂಗೆ ಅಡ್ಡಾಡ್ದೀನಿ ರೀ. ವಾಕ್ ಆದಂಗೆ ಆಯಿತು. ಈ ಕಡೆ ಹಾಲನ್ನು ಕೂಡ ನೈಟ್ ಉಳಿದಿದ್ದು ರೀ, ನಾನು ಹಾಲು ಕೂಡ ಕಾಯ್ತೀನಿ. ಆ ಕಡೆ ನೀರು ಇಟ್ಟೀನಿ ನೋಡಿರಿ, ಜಳಕಕ್ಕೆ ನೀರು ಇಟ್ಟಿದ್ದೆ. ಈ ಕಡೆಗೆ ನೋಡ್ರಿ ಪಡ್ಡಿನ ಹಿಟ್ಟು ಚಂದಾಗಿ ಉಬ್ಬಿತ್ತು ನೋಡ್ರಿ. ಲಾಸ್ಟ್ ವಿಡಿಯೋದೊಳಗೆ ನೋಡಿರಿ ನೀವು ಅಕ್ಕಿ ರುಬ್ಬಿರುವಂಥದ್ದು ಚಂದಾಗಿ ಉಬ್ಬೈತೆ ನೋಡ್ರಿ. ಈ ಥರ ಉಬ್ಬಿದ್ರೆ ಪಡ್ಡಾಗಲಿ, ದೋಸೆ ಆಗಲಿ, ಇಡ್ಲಿ ಆಗಲಿ ಚಲೋ ಬರ್ತವೆ ನೋಡ್ರಿ. ಚಂದಾಗಿ ಉಬ್ಬೈತೆ ನೋಡ್ರಿ. ಮತ್ತು ಅದು ಉಬ್ಬಿ ಚೆಲ್ತದೇನೋ ಅಂತ ಕೆಳಗಡೆ ಒಂದು ತಾಟು ಇಟ್ಟಿದ್ದೆ, ಮ್ಯಾಗಿನ ಒಂದು ತಾಟು ಹಾಕ್ತೀನಿ. ಚಲೋ ಸ್ವಲ್ಪ ಕೆಲಸಗಳು ಮಾಡೋಷ್ಟೊತ್ತಿಗೆ ಮಾತಾಡಿ ಮಾತಾಡೋದು ಅಂತೇಳಿ ಮಾತಾಡಿ ಎಲ್ಲ ಹಾಕ್ಕೊಂಡ್ರಿ. ಸೊ 20 ನಿಮಿಷ ಕಡಿಮೆ ಐತಿ. ಅಲ್ಲಿವರೆಗೂ ಸಾವಕಾಶ ಇದೆ ನೋಡ್ರಿ, ಒಂದು ಅರ್ಧ ಕೂತೈತಿ. ಹಾಗೆ ಆಯಿತು. ಸೊ ಇವಾಗ ಮತ್ತು ಎಲ್ಲನೂ ಕೂಡ ಜಡಿಸ್ಬೇಕ್ರಿ. ಸೊ ಇವರೆಲ್ಲ ಲಗೂಟ ಕೆಲಸ ಖಾಲಿ ಇರ್ತದೆ, ಮಾರ್ನಿಂಗ್ ಎಲ್ಲರೂ ಅಂತೇಳಿ. ಇವಾಗ ಎಣ್ಣೆ ಹಾಕಿದ್ರೆ ಸರಿಯಲ್ಲ ಅದಕ್ಕಂತೇಳಿ ಎಣ್ಣೆ ಇನ್ನೊಂದ್ಸಲ ಸ್ವಲ್ಪ ನಮ್ಮ ಸಂಜೆ ನೀರು ಹೋಗ್ಬೇಕಾಗ್ತೈತಿ. ಅಕ್ಕಿ ಮಾಡಿಬಿಡ್ತೀನಿ ಈ ಥರ ಜಳಕದಾಗ ನೀರೆಲ್ಲ ನೀರು ಹಾಕಿದೆ ನಾನು. ಈಗ ಒಂದು ಒಲೆ ಬೇಕು, ಸ್ನಾನ ಮಾಡಿ ಹಾಕೊಂಡಿದ್ದಾರೆ. ಈಗ 7:30 8 ಗಂಟೆ ಇನ್ನೂ ಸ್ವಲ್ಪ ನೀರು ಒರೆಸ್ತೀನಿ. ತಂದೆ ಊರು ಒಳಗಿನ ಸೊ ಇವಾಗ ನೋಡ್ರಿ ವಾತಾವರಣ ಎಷ್ಟು ಚಂದ ಐತೆ ಅಂತೇಳಿ ಹೊರಗಡೆ ಬಂದು ಕುಂತೇರಿ. ಇವಾಗ ನಾನು ಇನ್ನೂ ಸ್ವಲ್ಪ ನೀರು ಕಾಯಬೇಕಲ್ಲ, ಕಡಕ್ ನೀರು ಕಾಯ್ದ್ರೆ ನಾನು ಪಿಲ್ಲು ಏನು ಜಳಕ ಮಾಡಿದ್ರೆ ಆಗುತ್ತೆ ಅಂತೇಳಿ. ಸೊ ಇವಾಗ ನೋಡ್ರಿ ಬೆಳಿಗ್ಗೆ ಇವಾಗ ಸ್ನಾನ ಲಘುತನ ಮಾಡ್ತಿರ್ತೈತ್ರಿ ಕೆಲಸ. ಮೊದಲಾಗ ಒಂಚೂರು ಲೇಟ್ ಆಗ್ತೈತಿ, ಬೇಸಿಗೆ ಒಳಗೆ ಎಲ್ಲ ಕೆಲಸ ಮುಗಿದ ಸ್ನಾನ ಮಾಡ್ತಿದ್ದೆ. ಬಟ್ ಇವಾಗ ಆ ಥರ ಏನಿಲ್ಲ ನೋಡ್ರಿ, ಲಘುಟ ನಿಂದ್ರಕ ಮಾಡಿಬಿಡ್ತೀನಿ ರೀ. ಮತ್ತು ಅವಾಗಿಂದು ಇವಾಗಿಂದು ರೂಟೀನ್ ಎಲ್ಲ ಸ್ವಲ್ಪ ಚೇಂಜಸ್ ಆಗ್ಬಿಡುತ್ತೆ ನೋಡ್ರಿ ಮಕ್ಳ ಜೊತೆ ನಮಗೂ. ವಾತಾವರಣ ನೋಡ್ರಿ ಎಷ್ಟು ಚಂದ ಅನ್ಸಕತ್ತಿದ್ದು ಬೆಳಗ್ಗೆ ಟೈಮ್ದೊಳಗೆ. ಇಲ್ಲೆಲ್ಲಾನು ಕೂಡ ಹಚ್ಚ ಹಸಿರು ವಾತಾವರಣ ಸುತ್ತಮುತ್ತ ನೋಡಿದ್ರೆ ಒಂದು ಪಾಸಿಟಿವ್ ಎನರ್ಜಿ ಬರ್ತೈತ್ರಿ ಬೆಳಗ್ಗೆ ಟೈಮ್ದಾಗ. ಭಾಳ ಅಂದ್ರೆ ಭಾಳ ಖುಷಿ ಅಂತ ಅನಿಸ್ತದ. ಮಳೆ ಬಂದಿತ್ತು ನೋಡ್ರಿ, ಹಂಗಂತೇಳಿ ಎಲ್ಲ ಒಂದು ಸ್ವಲ್ಪ ನೀರು ಎಲ್ಲಾನು ಕೂಡ ಇಲ್ಲಿ ನಿಂತಿದಾವ, ಅದನ್ನು ಕೂಡ ನೀವು ನೋಡ್ರಿ. ಅದಾದ್ಮ್ಯಾಗ ಮತ್ತು ಚಟ್ನಿಗೆ ಈಗ ರೆಡಿ ಮಾಡ್ಕೊಂಡಾಯ್ತು. ಇನ್ನೂ ನೀರು ಕಾಯಕತ್ತಿದ್ವ, ಮೀಡಿಯಮ್ ಇಟ್ಟಿದ್ದೆ ನೋಡ್ರಿ. ಹಾಗಾಗಿ ಪಿಲ್ಲನ್ ಬರ್ತಡೇಗೆ ಹೋದಾಗ ಕಾಯಿ ಹೊಡ್ಕೊಂಬಂದಿದ್ವಲ್ಲ, ಅದನ್ನು ಇವಾಗ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ಅದನ್ನೆಲ್ಲ ಮತ್ತು ಅದನ್ನು ಕೊಬ್ಬರಿ ಒಳಕಿನ ತೆಗಿಯಕತ್ತೀವಿ ನೋಡ್ರಿ. ಹಂಗೆ ಮಿಕ್ಸಿ ಜಾರನ್ನು ಕೂಡ ಇಲ್ಲೇ ತೊಗೊಂಡು ಬಂದೀನಿ.
ಮುಂದಿನ ಒಂಚೂರು ಕಸ ಹುಡ್ಕೊಂಡಿದ್ದೆ, ಹಾಗೆ ಅಡುಗೆ ಮನೆಯೂ ಕೂಡ ಕಸ ಹುಡ್ಕೊಂಡಿದ್ದೆ. ಹಾಲ್ದಾಗೆಲ್ಲ ಅವ್ರು ಮಕ್ಕೊಂಡಿದ್ರು ನೋಡ್ರಿ ಯಜಮಾನ್ರು ಅವರೆಲ್ಲ. ಸೊ ಹಾಗಾಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಲಿಲ್ಲ ನಾನು. ಸೊ ಈಗ ಮೊದಲ ಚಟ್ನಿಗೆಲ್ಲನೂ ಕೂಡ ರೆಡಿ ಮಾಡ್ಕೋತೀನಿ ರೀ. ಅದನ್ನೆಲ್ಲ ಚಟ್ನಿಗೆ ಕೊಬ್ಬರಿ ಎಲ್ಲ ಒಡ್ಕೊಂಡು ಅದಕ್ಕೀಗ ಏನೇನು ಬೇಕಂತ ಹಾಕಿ ನೋಡಿರಿ. ಬೆಳ್ಳುಳ್ಳಿ, ಅಲ್ಲ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಪುಟಾಣಿ, ಕೊಬ್ಬರಿ ಇದನ್ನೆಲ್ಲ ಹಾಕಿ ಈಗ ಚಟ್ನಿ ಮಾಡ್ತೀನಿ ರೀ. ಪಿಲ್ಲೋಗೀಗ ನಾಷ್ಟ ಮಾಡಿ ಡಬ್ಬಿ ಕಟ್ಟಿ ನೋಡ್ರಿ. ಹಾಲು ಕುಡ್ದಾನ ಅವನು. ಮಸ್ತಾಗಿ ರೆಡಿ. ಈ ಕಡೆ ಬಾಯಪ್ಪ, ಈ ಕಡೆ ಬಾ, ಫೋಟೋ ತೆಗಿಯಮ್ಮಂತ. ಸ್ಕೂಲ್ ಯೂನಿಫಾರ್ಮ್ದೊಳಗೆ ನಮ್ಮ ಪಿಲ್ಲು ಹ್ಯಾಂಗೆ ಕಾಣತನ ಕಮೆಂಟ್ ಮಾಡಿ ಹೇಳ್ರಿ. ನಿಂದ್ರಪ್ಪಾಜಿ, ಸ್ಮೈಲ್ ಕೊಡೋ ಜರ. ಸೂಪರಾಗಿ ಕಾಣತ್ತ ನೋಡು. ನಿಂದ್ರ. ಹೋಗೋಣ ಟೀಚರ್ಗೆ ಏನು ಹೇಳ್ಬೇಕು? Good morning teacher. ಕಣ್ಣು ನೋಡಿಗ. ನಮಸ್ಕಾರ ಟೀಚರ್ ಅನ್ಬೇಕಾ? ಎರಡು ಅನ್ಬೇಕಾ? ನೋಡಪ್ಪಾಜಿ ಈ ಕಡೆ. ಓಕೆ. ನೀ ಯಾವಾಗ ಕೇಳ್ತಿದ್ದಿಲ್ಲ ಪಪ್ಪಾಗ, ಪಪ್ಪ ನಂಗೆ ಯೂನಿಫಾರ್ಮ್ ಯಾವತ್ತಂದು ಕೊಡ್ತೀ ಅಂತೇಳಿ ಬಂದುವಿಲ್ಲ? ಮೇಡಮ್ ಏನು ಹೇಳ್ತಾರೆ ಕೇಳ್ಬೇಕಾ? ಯಾವ ಹುಡುಗರು ಕೂಡ ಜಗಳ ಮಾಡೋದಿಲ್ಲ.
माझी पिशवी घेतली.
ಗುಡ್ ಬಾಯ್. ಪಿಲ್ಲು ಸಾಲಿಗೆ ಹೋದ್ ನೋಡ್ರಿ. ಈ ಸದ್ಯಕ್ಕೆ ನಾನು ದೇವ್ರ ಪೂಜೆ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಮತ್ತು ಬುತ್ತಿ ಒತ್ತಾಗತ್ತೆ ಅವನಿಗೆ, ಮತ್ತು ಹಾಲು ಕುಡ್ಸೋದು, ಈಗೆಲ್ಲ ಯೂನಿಫಾರ್ಮ್ ಅದೆಲ್ಲ ಹಾಕೋದು ಒತ್ತಾಗುತ್ತೆ ಅಂತೇಳಿ. ಮತ್ತು ಈಗೇನೈತಿ, ಈಗ ನಾನು ಪೂಜೆ ಮಾಡೋದು ನೋಡ್ರಿ ಫ್ರೆಂಡ್ಸ. ಪಿಲ್ಲೋಗ ಪಡ್ಡು ಹಾಕ್ಕೊಟ್ಟಿದ್ದೆ ರೀ. ಚಟ್ನಿನೂ ಮಾಡಿ ನೋಡ್ರಿ. ಒಗ್ಗರಣೆ ಹಾಕಿನ ಚಟ್ನಿ ಡಬ್ಬಿ ಒಳಗೆ ಚಂದ ಕಾಣಿಸ್ತದ ಅಂತೇಳಿ ಕೊಬ್ಬರಿ ಚಟ್ನಿ. ಸೊ ಹಿಟ್ಟು ಅಂಕರ್ ಸಖತ್ತಾಗಿ ಉಬ್ಬೈತೆ ನೋಡ್ರಿ. ಅವ್ನು ಪೂರ್ತಿಯಾಗಿ ಇಷ್ಟು ಮಾಡಿಕೊಟ್ಟಿನಿ. ಈಗೇನೈತಿ ಪೂಜೆ ಮಾಡೋದು ನೋಡ್ರಿ. ಬಡ ಬಡ ಇಷ್ಟು ಪೂಜೆ ಮಾಡಿಬಿಡ್ತೀನಿ. ಯಜಮಾನ್ರೀಗ ಪಿಲ್ಲುನ ಸಾಲಿಗೆ ಬಿಟ್ಟು ಹಂಗೆ ಸ್ನೇಹ ಮತ್ತು ಯಜಮಾನ್ರು ಮಾರ್ಕೆಟ್ಗೆ ಹೋಗ್ಯಾರ್ರಿ. ನನ್ಗೆ ಹೋಗಂತಾರನ್ನಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಅವರ ಹೋದ್ರು ನೋಡ್ರಿ. ಅದೊಂದು ಚಲೋ ಆಯ್ತು ನನಗೆ. ಇಲ್ಲಿಗೆ ಹೋಗಂದ್ರೆ ಮತ್ತೆ ಈಗ ಹೋಗ್ಬೇಕೇ ಆಕಿದ್ದು. ಸ್ವಲ್ಪ ನನಗೂ ವಿಡಿಯೋನು ಕೂಡ ಸಿಗ್ತಿದ್ವು, ಬಟ್ ಫುಲ್ ಸುಸ್ತಾಗಕತ್ತೈತಿ. ಅವರು ನೋಡಕತ್ತಾರೆ ಯಜಮಾನ್ರು, ಏನೋ ಒಂದು ದಯ ತೋರಿಸಿದ್ರು ನೋಡ್ರಿ, ಪಾಪ ಹೋದ್ರು ಅವರೇ. ಅದೊಂದು ಭಾಳ ಹೆಲ್ಪ್ ಆಯ್ತು ನನಗೆ. ಮತ್ತು ಒಂದು ವಾರಕ್ಕಾಗೋಷ್ಟು ತೊಗೊಂಡು ಬರ್ರಿ, ಈಗ ಬುತ್ತಿ ಕಟ್ಟಬೇಕಲ್ಲ, ಒಂದು ದಿನಕ್ಕೊಂದು ಪಲ್ಯ ಬೇಕೇ ಬೇಕಾಗೈತಿ. ಕಾಳು ಪಲ್ಯ ಮಾಡಿದ್ರೆ ನಮ್ಮ ಮನೆಯವ್ರು ಭಾಳ ಇಷ್ಟಪಟ್ಟು ತಿನ್ನೋದೇ ಇಲ್ಲರಿ ಅವರು. ಸುಮ್ಮ ಒಂದು ರೊಟ್ಟಿ ಬೇಡ, ದೀಡ್ ರೊಟ್ಟಿ ಹಿಂಗೆ ಊಟ ಮಾಡ್ತಾರೆ ಅವರು. ಮತ್ತು ಅವ್ರಿಗೆ ಇಷ್ಟ ಆಗಿರುವಂಥ ತರಕಾರಿ ಪಲ್ಯ ಮಾಡಿದ್ರೆ ಅವರು ಖುಷಿಯಾಗಿ ಊಟ ಮಾಡ್ತಾರೆ ರೀ. ಅದಕ್ಕಂತೇಳಿ ಮತ್ತು ಈಗ ಅವ್ರಿಗೆ ಇಷ್ಟ ಇಲ್ಲಾರ್ದು ನನಗೂ ಮಾಡೋಕೆ ಇದಾಗಲ್ಲ. ಬಟ್ ಆದರೂ ಎಲ್ಲ ಪ್ರೋಟೀನು ಕೂಡ ಕಾಳಿನೊಳಗೆ ಇರುತ್ತೆ ನೋಡಿರಿ. ಹಾಗಾಗಿ ಅಪರೂಪಕ್ಕೆ ಮಾಡ್ತಿರ್ತೀನಿ. ಸೊ ಇವಾಗ ಇನ್ನು ಬರ್ತಾರೆ ಅವರು. ನಾನು ಕೂಡ ಈಗ ಬಿಸಿ ನೀರು ಕುಡ್ದೆ ನೋಡಿರಿ. ಹಂಗೆ ಅವಾಗ ವೀಡಿಯೋ ಕಾಲ್ ಮಾಡಿದ್ದೆ, ಅವನ ಜೊತೆಗೆ ಮಾತಾಡ್ಕೋತ ಮತ್ತು ಬಿಸಿ ನೀರು ಕುಡಿದೆ, ಪೂಜೆನೂ ಕೂಡ ಆಯ್ತು ರೀ. ಒಂದು ಸ್ವಲ್ಪ ಕೂತೀನಿ ಈಗ. ಈಗ ಮತ್ತು ಪಲ್ಯಕ್ಕೆ ಏನಾದರೂ ಮಾಡಿದ್ರಾಯ್ತು, ಕಾಳುಗಳು ಅದಾವು, ಏನೂ ಇಲ್ಲ, ಖಾಲಿ ಆಗೈತಿ ಈಗ. ಮತ್ತು ಅವ್ರಿನ್ನ ಎಷ್ಟೊತ್ತಿಗೆ ತರ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಒಂದು ಸ್ವಲ್ಪ ಕಾಳಾರ ಕುದಿಯಕ್ಕೆ ಇಡ್ತೀನಿ ರೀ ಇವತ್ತು. ಮತ್ತು ನಾಳೆಗೆ ತರಕಾರಿ ಮಾಡಿದ್ರಾಗುತ್ತಂತೇಳಿ. ಹಾಗೆ ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಎಷ್ಟೋಯ್ತು?
300.
300 ರೂಪಾಯಿ. ನೋಡಮೇಲೆ ಇಂದು ಕಾಯಿಪಲ್ಲೆ ಚೀಲ ತೋರಿಸು. ಇಷ್ಟಕ್ಕೆ 300 ರೂಪಾಯಿ ಹೋಯ್ತಂತ ನೋಡ್ರಿ. ನೀನು ಲೆಕ್ಕ ಹಾಕೊಂತ ಹೋದೆನಾ? <laughs> ಹಿಂಗೆ ಬಂದು ನೋಡ್ರಿ, ಕಾಯಿಪಲ್ಲೆನೂ ಕೂಡ ತೊಗೊಂಡು ಬಂದ್ರಿ. ಈಗ ಕೆಲಸ ಸ್ಟಾರ್ಟ್ ನೋಡ್ರಿ ಸದ್ಯಕ್ಕೆ. ಪಿಲ್ಲೊಂದು ಸ್ಕೂಲ್ದ ಕಡೆಯಿಂದ ಮೆಸೇಜ್ ಬಂದೈತ್ರಿ. ಸ್ನೇಹ ಓದಿ ಹೇಳಕತ್ತಾಳ. ಹೇಳವ ಸ್ನೇಹ, ಏನು ಕಳ್ಸ್ಯಾರ ಮೇಡಮ್ ಅವರು?
सोमवार पालेभाज्याची किंवा फळांची पराठा दे.
ಹಂಗಂದ್ರ?
पालेभाज्याची पराठा ग, तू करती बघ पराठा, कोथिंबीर घालून.
ತರಕಾರಿ. ಹಾಂ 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 ಆ ಥರ ಇದು ಕಾಯಿಪಲ್ಲೆ.
ते पराठा दे. हा, मंगळवार चपाती भाजी रोल करून दे.
ಚಪಾತಿ ಬಾಜಿ ಮಂಗಳವಾರ. ಸೋಮವಾರ ಏನೈತಿ, ಕೊತ್ತಂಬರಿ ಈ ಮೆಂತ್ಯ ಹಾಕಿ ನಾವು ಪರಾಟ ಮಾಡ್ತೀವಿ ನೋಡ್ರಿ, ಅದು ಕಳಿಸ್ಬೇಕಂತ. ಮಂಗಳವಾರ ದಿನ ಚಪಾತಿ ಪಲ್ಯ. ಮತ್ತು?
बुधवार भाकरी पालेभाजी दे.
ಬುಧವಾರ ರೊಟ್ಟಿ ಕಾಯಿ ಪಲ್ಯ. ಹಾಂ, ರೊಟ್ಟಿ ಪಲ್ಯ.
गुरुवार विविध फळे काम करून देणे.
ವಿವಿಧ ಫಳ ಅಂದ್ರೆ ಫ್ರೂಟ್ಸ್.
हा.
ಫ್ರೂಟ್ಸ ಕಟ್ ಮಾಡಿ ಕಳ್ಸಂದ್ರಿ. ಹ್ಞೂ, ಮತ್ತು?
आणि शुक्रवार कडधान्याची उसळ.
ಉಸುಳಿ ಕಾಳು, ಮೊಳಕೆ ಕಾಳು ಒಡಿಸಿದಂಥ ಪಲ್ಯ, ಚಪಾತ್ಯಾರ ರೊಟ್ಟ್ಯಾರ. ಹಾಂ.
शनिवार घरी केलेल्या विद्यार्थ्यांच्या आवडीची त्याला जे आवडतंय ते देऊन पाठवायचं आहे शनिवार.
ಸರಿ ಸರಿ. ಎಲ್ಲ ಪಲ್ಯ ಚಪಾತಿ ಪರಾಟ ಮಾಡೇನು, ನಿಮ್ಮ ಪಪ್ಪ ಫಳ ತರಬೇಕಲ್ಲ. ಹಿಂಗತೆ ಕಳ್ಸ್ಯಾರ ನೋಡ್ರಿ ಸ್ಕೂಲ್ದೊಳಗೆ. ನಿಮ್ಮ ಮಕ್ಳಿಗೂ ಇದೇ ಥರ ಬುತ್ತಿಗೆ ಏನೇನು ಯಾವ್ಯಾವ ವಾರ?
अजून एक आलाय.
ಹಾಂ.
मोठ्या गटातील सर्व पालकांना कळविण्यात येते की सोमवारपासून दररोज शाळेची वेळ 8 ते 12:30 अशी राहील.
ಸಾಡೆ ಬಾರಕ್ಕ ಬಾರ?
12.
ಸಾಡೆ ಬಾರ ಅಂದಿಲ್ಲ.
12 अशी राहील.
ಇಷ್ಟು ದಿನ 8 ಗಂಟೆಯಿಂದ 11 ಗಂಟೆ ಇರ್ತಿತ್ರಿ. ಈಗ 8 ಗಂಟೆಯಿಂದ 12 ಗಂಟೆಗೆ ಮಾಡ್ಯಾರ ನೋಡ್ರಿ ಸ್ಕೂಲ್ದು ಟೈಮ. ಈಕಿಂದ 12 ಗಂಟೆ 10 ನಿಮಿಷಕ್ಕೆ ಸ್ಟಾರ್ಟ್ ಆಗ್ತದ್ರಿ, 5:30ಗೆ ಬಿಡ್ತದೆ ನೇನ್ ಸ್ಕೂಲ್. ಹೌದಿಲ್ಲವ? ಈ ಪಪ್ಪನಾಗ ನೀ ಪಟ್ಟದ ಮೈ ತೊಗೊಂಡು ಬಾ, ನಾಷ್ಟ ಮಾಡ್ತೀನಿ. ಸೊ ಈ ಸದ್ಯಕ್ಕೆ ಬಿಸಿ ಬಿಸಿ ಪಡ್ಡು ನೋಡ್ರಿ, ಪಡ್ಡು ಕೂಡ ರೆಡಿ ಆಕತ್ತವ. ಈ ತೆಗೆದು ಯಜಮಾನ್ರಿಗೆ ನಾಷ್ಟ ಕೂಡ ಮಂತ.
ಚಾಕುನ ಇಡ್ಬೇಕ್ರಿ ಹಂಗೆ. ಈ ತಾಟಿಗೆ ಹಾಕ್ಕೊಟ್ಟು ಚಾಕು ಇಟ್ಬಿಡ್ತೀನಿ ರೀ. ನಂದು ನಾಷ್ಟ ಆಯ್ತು ನೋಡ್ರಿ. ಈಕೇನ ಕೂತಾಳ ಸ್ನೇಹ. ಬರ್ರಿ ಸದ್ಯಕ್ಕೆ ಚಾ ಕುಡಿಯೋಣಂತ ಮಸ್ತಾಗಿ ಸ್ವಲ್ಪ ಕೆನೆ ಐತ್ರಿ ಹಾಕ್ಕೊಂಡಿನಿ. ಚಾ ಕುಡಿದು ಸಿಗ್ತೀವಿ. ಸೊ ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ನಾನು ಆಲ್ರೆಡಿ ರೊಟ್ಟಿ ಮಾಡ್ದೀನಿ ರೀ. ನಮ್ಮ ಒಬ್ಬರು ಸಿಸ್ಟರ್ ಕಾಲ್ ಮಾಡಿದ್ರು, ರಕ್ಷಿತಾ ಸಿಸ್ಟರ್ ಅಂತೇಳಿ. ಅವ್ರ ಜೊತೆಗೆ ಮಾತಾಡ್ಕೋತ ಮಾತಾಡ್ಕೋತಾನೆ ರೊಟ್ಟಿ ಮಾಡಿದೆ. ಹಾಗೇನೆ ರಾಜಗಿರಿ ನೋಡ್ರಿ, ರಾಜಗಿರಿನ ತೊಳೆದಿಟ್ಟಿದ್ನೆ, ಹಾಗೆ ಅದನ್ನೆಲ್ಲಾನು ಕಟ್ ಮಾಡೀನಿ ಸದ್ಯಕ್ಕೆ. ನೋಡ್ರಿ, ಕಾಯಿಪಲ್ಲೆ 300 ರೂಪಾಯಿ ಕಾಯಿಪಲ್ಲೆ ತಂದೀನಂತಾರೆ ರೀ. ಬರೀ ಬಟಾಟಿ, ಹಸಿಮೆಣ್ಸಿನ್ಕಾಯಿ, ಅಲ್ಲ ಮತ್ತು ಲಿಂಬೆ ಹಣ್ಣು, ಕೊತ್ತಂಬರಿ ನೋಡ್ರಿ. ಕೊತ್ತಂಬರಿನೂ ಕಟ್ ಮಾಡಿ ಇದು ಸೋಸಿ ತೊಳೆದು ಇಟ್ಟಿನಿ ಇಲ್ಲಿ ಸ್ವಲ್ಪ ಆರ್ಲಿ ಅಂತೇಳಿ. ಆಮೇಲೆ ಅದೊಂದು ಪಾಲಕ್ ತೊಗೊಂಡು ಬಂದಾರ್ರಿ. ಮತ್ತು ಬೆಂಡೆಕಾಯಿ. ಇಷ್ಟಕ್ಕೇ 300 ರೂಪಾಯಿ ಹೋಗ್ಯಾವಂತ. ಪಲ್ಯ ಅಂತಂದ್ರೆ ರಾಜಗಿರಿ ಮತ್ತು ಆಮೇಲೆ ಇದು ತೊಗೊಂಡು ಬಂದಾರ ನೋಡ್ರಿ, ಪಾಲಕ್, ಬೆಂಡೆಕಾಯಿ. ಇಷ್ಟ ಐತಿ. ಇಷ್ಟಕ್ಕೆ 300 ರೂಪಾಯಿ ಹೋಗ ಅಂತ ಹೇಳ್ತಾರೆ ಅಪ್ಪ ಮಗಳು ಕೂಡ್ಕೊಂಡೆ. ಸೊ ನೋಡ್ರಿ, ರೊಟ್ಟಿನೂ ಕೂಡ ಮಾಡಿ ನಾನು ಆಲ್ರೆಡಿ. ಸೊ ಹಂಚಿನ ಮ್ಯಾಗ ಬಿಸಿ ಇರುತ್ತೆ ನೋಡ್ರಿ. ಹಾಲು ಇಟ್ಟಿನಿ, ಸ್ವಲ್ಪ ಕೆನೆ ಚಲೋ ಆಗಿ ಬರ್ತೈತಿ, ಗಟ್ಟಿದಂಗೆ ಆಗುತ್ತೆ ಹಾಲು ಅಂತೇಳಿ. ಹಂಗನೇ ನೋಡ್ರಿ ರೊಟ್ಟಿನೂ ಮಾಡೇನಿ. ಲಾಸ್ಟಿಗೆ ಇಷ್ಟೇ ಹಿಟ್ಟು ಉಳ್ದಿತ್ತು, ಅದು ಸಣ್ಣದು ರೊಟ್ಟಿ ಥರ ಮಾಡೇನಿ. ಈಗ ಬೆಳ್ಳುಳ್ಳಿನೂ ಕೂಡ ಸುಲ್ಕೊಂಡಿನಿ ರೀ. ಇದನ್ನೀಗ ಒಂಚೂರು ಒಗ್ಗರಣೆ ಹಾಕ್ಬಿಡ್ತೀನಿ, ಪಲ್ಯ ರೆಡಿ ಆಗುತ್ತೆ ರೀ. ರೊಟ್ಟಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಪಲ್ಯ ಮಾಡ್ತೀನಿ ನೋಡ್ರಿ ಸದ್ಯಕ್ಕೆ ನಾನು. ರಾಜಗಿರಿ ಪಲ್ಯ ಬಿಸಿ ಬಿಸಿ ರೊಟ್ಟಿ ಇತ್ತಪ್ಪ ಅಂತಂದ್ರೆ ರೀ ಏನು ಬೇಕಾಗಿಲ್ಲ ನೋಡ್ರಿ, ಅಷ್ಟು ರುಚಿ ನೋಡ್ರಿ. ಯಾರಿಗೆಲ್ಲ ರಾಜಗಿರಿ ಪಲ್ಯ ಇಷ್ಟ ಆಗುತ್ತೆ ನಮಗೂ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಪ್ಪ, ನಮಗೂ ಖುಷಿ ಅಂತ ಅನಿಸ್ತೈತಿ. ಇದಕ್ಕೆ ಏನಿಲ್ರಿ, ಚಲೋ ಹೊತ್ನಾಗ ಜವಾರಿ ಬೆಳ್ಳುಳ್ಳಿ ಕುಟ್ಟಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿವಪ್ಪ ಅಂತಂದ್ರೆ ಮಸ್ತ್ ನೋಡ್ರಿ. ಇದು ಸ್ಟೀಲಿನ ಕಡಾಗಿ ಲಗುಟನೆ ಕಾದು ಬಿಡ್ತೈತ್ರಿ. ಹಂಗಾಗಿ ಅದ್ರಾಗ ಒಂದು ಅರ್ಧದಷ್ಟು ಮಾಡ್ತೀನಿ ರೀ ಅಷ್ಟೇ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಲೈಕ್ ಮಾಡಿರಿ ಫ್ರೆಂಡ್ಸ. ರಾಜಗಿರಿ ತೊಳೆದು ಇಟ್ಬಿಟ್ಟಿವಪ್ಪ ಅಂದ್ರೆ ಪಲ್ಯ ಮಾಡೋದು ಭಾಳ ತನ ಇಲ್ಲ ನೋಡ್ರಿ. ಈಗಂತೂ ಬೆಳಗ್ಗೆ ಸ್ವಲ್ಪ ಟೈಮ್ ಸಿಗೋದು ಕಡಿಮೆ ಅಲ್ರಿ. ಲಗುಟಾಗು ಪಲ್ಯ ಅಂದ್ರೆ ರಾಜಗಿರಿದ್ರೊಳಗೂ ಅದನ್ನು ಕೂಡ ಒಂದು ನೋಡ್ರಿ. ಮಕ್ಳಿಗೆ ಅದೆಲ್ಲ ಬುತ್ತಿ ಗಿತ್ತಿ ಕಟ್ಟಕ ಮಾಡಕ ವೈನದಂಗ ಅಂತ ಅನಿಸ್ತೈತಿ. ವಿಡಿಯೋ ನಿಮ್ಗೆ ಕರೆಕ್ಟಾಗಿ ಕ್ಯಾಪ್ಚರ್ ಆಗಕತ್ತೈತೆ ಇಲ್ಲ ಗೊತ್ತಿಲ್ಲ. ಒಂಚೂರು ಅರ್ಶಿನ ಪುಡಿ ಹಾಕಂಬ್ರಿ, ಸ್ವಲ್ಪ ಕಲರ್ ಬರ್ತೈತಿ ಚಂದಾಗ. ಒಬ್ಬೊಬ್ರು ಹಾಕಲ್ಲ, ಬಟ್ ನಾನು ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿದ್ದು ಘಮ ಮಸ್ತ್ ಬರಕತ್ತೈತಿ ನೋಡ್ರಿ. ಈಗೇನೈತಿ, ಇದನ್ನ ರಾಜಗಿರಿನ ಹಾಕೊಳಂಬ್ರಿ.
ನೋಡ್ತೀನಿ ರೀ ಪಲ್ಯ ಎಷ್ಟಾಗುತ್ತೆ ಅಂತೇಳಿ ನೋಡಿಕೊಂಡು ಮಾಡಮ್ಮ. ಹಂಗೆ ಸ್ವಲ್ಪ ಉಪ್ಪು ಹಾಕ್ಬಿಡಮ್ರಿ. ರಾಜಗಿರಿ ಆಗಲಿ ಮೆಂತ್ಯ ಆಗಲಿ ಉಪ್ಪು ಭಾಳ ಹಿಡಿಯಂಗಿಲ್ಲ ರೀ, ಸ್ವಲ್ಪ ಇದು ಬೀಳ್ತದ್ರಿ ಒಮ್ಮೊಮ್ಮೆ, ಹಂಗಾಗಿ ನೋಡ್ಕೋಬೇಕಾಗತ್ತೆ. ಕರ್ಗಿದ್ರ ಭಾಳ ಸ್ವಲ್ಪ ಆಗತ್ತೆ ರೀ ಇದು ಪಲ್ಯ. 2 ಸೂಡ್ನಷ್ಟು ತೊಗೊಂಬಂದಿದ್ರಿ, ಒಂದು ಸೂಡ್ನಷ್ಟು ಮಾಡ್ತೀನಿ ಈಗ, ಇನ್ನೊಂದು ಸೂಡ್ನಷ್ಟು ಮತ್ತು ನೆಕ್ಸ್ಟ್ ಟೈಮ್ ಮಾಡಕ್ಕೆ ಬರ್ತದೆ. ಈಗ ಪಲ್ಯ ಈಗ ನೋಡಿರಲ್ಲ ಟೈಮ್ ಟೇಬಲ್ ಹೆಂಗಿತ್ತು ಅಂತೇಳಿ ಪಿಲ್ಯಂದು. ಸ್ನೇಹ ಹಂಗೇನಿಲ್ರಿ ಟೈಮ್ ಟೇಬಲ್. ಆಕಿ ಒಟ್ಟು ಯಾವ್ದಾರಲ್ಲಿ ಪಲ್ಯ ಚಪಾತಿ ಮಾಡ್ಕಟ್ಬೇಕು, ರೈಸ್ ಐಟಮ್ ಕೊಡಬಾರ್ದ್ರಿ. ನೀವು ಯಾವಾಗಾರ ಒನ್ ಟೈಮ್ ನಡೀತದ, ಬಟ್ ಪಿಲ್ಯಾಗಂತೂ ಕಂಪಲ್ಸರಿ ಟೈಮ್ ಟೇಬಲ್ದಾಗ ಏನು ಕೊಟ್ರ ಅದನ್ನ ಮಾಡ್ಕಳಿಸ್ಬೇಕಂತ ನೋಡ್ರಿ. ನಮ್ಮ ಯಜಮಾನ್ರು ಸ್ವಲ್ಪ ಹಣ್ಣು ತರದ ಕಡಿಮೆ ರೀ, ಏನು ಊಟ ಮಾಡ್ತೀವಿ ಅದೇ ನಮ್ಮ ಮನ್ಯಾಗ ಇದು ರೀ. ಹಣ್ಣುಗಳು ಈಗ ಡಬ್ಬಿಗೆ ಒಂದಿನ ಕಟ್ಬೇಕಂತ್ರಿ. ಅಂತಂದ್ರೆ ಎಲ್ಲ ಹೆಲ್ದಿ ಆಗಿರುವಂಥದ್ದು ಮಾಡ್ಯಾರ ಬಿಡ್ರಿ, ಅದನ್ನು ಚಲೋ ಐತಿ, ನಮ್ಮ ಮಕ್ಕಳಿಗೋಸ್ಕರನೇ ಮಾಡ್ಯಾರ. ನಾವು ಮನ್ಯಾಗ ಅದನ್ನ ಫಾಲೋ ಮಾಡಿಬಿಟ್ಟೆವಪ್ಪ ಅಂದ್ರೆ ನಮಗೂ ಒಳ್ಳೇದ ನೋಡ್ರಿ, ಹೌದಿಲ್ರಿ ಫ್ರೆಂಡ್ಸ? ಸ್ನೇಹ ನಿನ್ ರಿಬ್ಬನ ಅಣಿಗಿದ್ ಎಲ್ಲ ತೊಗೊಂಡ್ ಕುಂದ್ರ ನಾ ಬಂದೆ. ಎಣ್ಣೆನೂ ತಗೋ, ಎಣ್ಣೆ ಹಚ್ತೀನಿ. ನಿನ್ ಡ್ರೈವರಿ ತಲೆ ಎರ್ದಿನಿ.
ಮಮ್ಮಿ.
ಆಯ್ತು ರೀ, ಈಗ ಇದಷ್ಟು ಕರ್ಗಿತ್ತಂದ್ರ ಪಲ್ಯ ರೆಡಿ ಆಗ್ತೈತೆ. ಇದ್ರ ಮ್ಯಾಗ ಮುಸ್ತೀನಿ ರೀ. ಈಗ ಮಗಳಿಗೆ ಎಣ್ಣೆ ಹಚ್ಚಿ ತಲೆ ಇಕ್ಕಿದ್ನಂದ್ರ ಆಕಿನ ಕೆಲ್ಸನ ಆಗ್ತದ ನೋಡ್ರಿ. ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಆಕಿಗೆ ದೋಸೆನೇ ಬೇಕಂತ್ರಿ ಬುತ್ತಿಗೆ. ಬ್ಯಾಡವ ಚಟ್ನಿ ಉಳಂಗಿಲ್ಲ, ಇಲ್ಲಿಗೆ ಬಟಾಟಿ ಪಲ್ಯಾರ ಮಾಡ್ತಿದ್ದೆ. ಈಗ 2 ದೋಸೆ ಮಾಡಿಟ್ಟಿನ್ರಿ, ಮತ್ತೆ ಆಕಿ ದೋಸೆ ಬೇಕನ್ನ. ಕೊಬ್ಬರಿ ಎಣ್ಣೆಗೆ ಸಮಯ ಇರಿಬ್ ನೋಡ್ರಿ. ಇನ್ನೊಂದು ಸರಿ ಈಕಿನ ಕೂದಲ ಕಟ್ ಮಾಡ್ಸಿದ್ನಂದ್ರಿ ಚಂದ ಬರ್ತಾವ. ಎಲ್ಲ ತಂದಿಲ್ಲ.
ಹ್ಮ್.
ನಾವು ಸಣ್ಣರಿದ್ದಾಗ ನಮ್ಮವ್ವ ತಪ್ಪ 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 ಅನ್ನಂಗೆ ಎಣ್ಣೆ ಹಚ್ಚಕ್ರಿ, ನಾವ ಅದನ್ನ ಇಷ್ಟಪಡ್ತಿದ್ದಿಲ್ಲ. ಸಿಟ್ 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 ಬರೋದು ನಮಗಂತೂ. ಒಮ್ಮೆಲೆ ಮುಖದ ಮ್ಯಾಗ ಸೋರ್ದಂಗೆ ಆಕಿತ್ತ. ಅಟ್ರೆ ರೆಸ್ಪಾನ್ಸ್ ಎಲ್ಲ ಚಂದಾಗ ನೋಡ್ರಿ, ಈ ಥರ ಸೆಟ್ ಮಾಡಿ ಇಟ್ಟಿರ್ತೀನಿ ನೋಡ್ರಿ, ಮತ್ತು ಹೊಳ್ಳಿ ಕೆಳಗೆ ಬಾಗದಂಗೆ ಆಗ್ಬಿಡ್ತದ.
ಅನ್ಗಿತ ಏನು ಜಳ ಐತ್ರಿ ಫ್ರೆಂಡ್ಸ, ಜೋರಾಗ ಮಳಿ ಆತಂದ್ರೆ ಜರ ಮತ್ತೆ ಚಲೋ ಆಗತ್ರಿ. ಇದೇ ಬ್ಯಾಸಗಿನ ಬಲ ಆಗೈತ್ರಿ ಒಳ್ಳೆ. ಓಕೆ ರೀ, ಈಕಿಂದ ಇಷ್ಟು ತಲೆ ಬಾಚಿ ಸಿಗ್ತೀನಿ.
ऊन आलं ग.
ಹಾಂ.
किती ऊन आलं.
ಬಿಸಿಲಲ್ಲ ಇನ್ನೇ ಮಾಡಿ ಮಾಡನ್ನಂಗೆ ಆಗೈತ್ರಿ. ಒಳ್ಳೆ ಇಷ್ಟು ಥರದ ಬಿಸಿಲು ಬಿತ್ತು ನೋಡ್ರಿ. ವಿಡಿಯೋ ಕಟ್ ಮಾಡ್ಬೋದು. ಹಾಂ, ರೆಡಿ ಆದಡ್ರಿ. ಈಗ ಪಿಲ್ಲು ಬಂದ ಸಾಲಿಲಿಂತ ಬಂದ.
ಅವನು ಸರಿ, ವೆರಿ ಗುಡ್.
ಅವ ಸ್ಕೂಲಿಂದ ಬಂದ್ರಿ. ಈಕಿ ಓದ್ತಾಳ ನೋಡ್ರಿ ಸದ್ಯಕ್ಕೆ ಸಾಲಿಗ. ಆಕಿಂದ ಎಲ್ಲ ಡಬ್ಬ ರೆಡಿ ಮಾಡೀನಿ. ನಡಿಯವ್ವ ಅಕ್ಕ, ಬಿಟ್ಟು ಬರ್ತೀರೇನ್ರಿ ಈಗಿನ?
मम्मी
ಇವು ಜರ ಗಳಿಗೆ ಮಾಡಿಡು. ಅವ್ನಿಗೆ ಒಂದು ಪ್ಯಾಂಟ್, ಒಂದು ಚಡ್ಡಿ ಕೊಡು.
मला मिळलो पॅन्ट.
ಎದಕ್ಕೆ ರೀ?
ಟಿ ಶರ್ಟ್ ಒಂದು ಚಡ್ಡಿ ಕಲ್ರಿ. ನೀವು ಹಿಂಗೆ ಅಡ್ಕ ಸಾದ್ರಿ ಇಲ್ಲಿ.
ಹ್ಞೂ, ತಗೋ. ಟೈಮ ನೋಡಿಕೊಂಡು ಪಟ ಪಟ ಕೆಲಸ ಮಾಡ್ಕೋಬೇಕು ಸ್ನೇಹ, ದಿನ ದಿನ
ಇಟ್ಲ ಅನ್ನ ಪರತ್ರ.
मी आपल्याला लागलं आंबत होते तू.
ಎಳ್ಸ್ಕೋಬಾರ್ದು. ಏನು ನೀವೆಲ್ಲ ಹಾಕೋಬೇಕಿಲ್ಲಿ ಒಂದು ನೀನು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು.
ಯಾಕೋರು ಏ ನಡಿ.
ನೋಡ್ಕೊಂಡು ಬಂದ್ರಲ್ಲ ಇಷ್ಟೊತ್ತನ ಇವತ್ತಿನ ಲಾಗ್ ಹೆಂಗಿತ್ತು ಅಂತೇಳಿ. ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಲಾಗ ಈ ಥರ ಹೋಯ್ತು ನೋಡ್ರಿ. ಇವತ್ತು ನನ್ನ ದಿನಚರಿ ಮಾಮೂಲಿ ದಿನ ಹಿಂಗೆ ಇರ್ತೈತಿ, ಬಟ್ ಇವತ್ತು ಅದನ್ನೇ ಒಂದು ಬ್ಲಾಗ್ ಮಾಡಿ ಹಾಕಿನಿ. ದಿನ ಬಿಡಿ ಒಂದೊಂದು ಸರಿ ಹಾಕ್ತಿರ್ತೀನಿ. ಈಗ ಇಷ್ಟು ಟೈಮ್ ಟು ಇಷ್ಟು ಟೈಮಿಗೆ ಅಂತೇಳಿ ಇವತ್ತು ಭಾಳ ದಿವ್ಸದ ಮ್ಯಾಗ ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ರೀ. ಹೆಂಗೆ ಅನಿಸಿತು ಇವತ್ತಿನ ನಮ್ಮ ವಿಡಿಯೋ ಅಂತೇಳಿ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಲೈಕ್ ಮಾಡಿರಿ ಎಲ್ಲರೂ ಕೂಡ. ದಯವಿಟ್ಟು ಖಂಡಿತವಾಗ್ಲೂ ಲೈಕ್ ಮಾಡ್ತೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ಇನ್ನೊಂದು ಇದೇ ಥರ ಹೊಸ ಲಾಗ್ದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.